ಪಂಚಮುಖಿ ವೀರಾಂಜನೇಯ ಸ್ವಾಮಿಯ ಮೊದಲನೇ ವರ್ಷದ ವಾರ್ಷಿಕೋತ್ಸವ ದಾಸನಪುರ ಹೋಬಳಿ ಮಾದನಾಯಕನಹಳ್ಳಿಯಲ್ಲಿ ಇರುವ ಶ್ರೀ ಪಂಚಮುಖಿ ವೀರಾಂಜನೇಯ ಸ್ವಾಮಿಯ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಅಂಗವಾಗಿ ರಾಜ್ಯ ಪ್ರಸಿದ್ಧ ಪ್ರಧಾನ ಅರ್ಚಕರಾದ ವೇದ ರತ್ನ ಶ್ರೀ ಗೌತಮ್ ಶರ್ಮಾ ಅವರ ನೇತೃತ್ವದಲ್ಲಿ ಗಣಪತಿ ಪೂಜೆ, ನವಗ್ರಹ ಶಾಂತಿ, ವಿಶೇಷ ಹೋಮ ಹವನ ಸೇರಿದಂತೆ ಸ್ವಾಮಿಗೆ ವಿಶೇಷ ಹೂವಿನಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಸಾವಿರಾರು ಭಕ್ತಾದಿಗಳು ದೇವರ ದರ್ಶನ ಪಡೆದು ಪ್ರಸಾದವನ್ನ ಸ್ವೀಕರಿಸಿದರು. ಪ್ರಧಾನ ಅರ್ಚಕರಾದ ವೇದರತ್ನ ಶ್ರೀ ಗೌತಮ್ ಶರ್ಮಾ ಮಾತನಾಡಿ, ಮಾದನಾಯಕನಹಳ್ಳಿಯ ಪಂಚಮುಖಿ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಹಮ್ಮಿಕೊಂಡಿದ್ದು, ಭಕ್ತರ ಒಳಿತಿಗಾಗಿ ದೇವಾಲಯದಲ್ಲಿ ವಿಶೇಷ ಹೋಮಗಳನ್ನು ನಡೆಸಿ ದೇವರಿಗೆ ಅಭಿಷೇಕ ಮಾಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದೇವೆ. ಈ ದೇವರ ಮಹಿಮೆ ಏನಂದ್ರೆ, ಶ್ರೀ ಪಂಚಮುಖಿ ವೀರಾಂಜನೇಯ ಸ್ವಾಮಿಯಲ್ಲಿ ಹೂ ಪ್ರಸಾದ ಕೇಳಿದ್ರೆ ಏನೇ ಕಷ್ಟಗಳಿದ್ದರೂ ಒಂದೇ ದಿನದಲ್ಲಿ ಪರಿಹಾರವಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸ, ಮಾಟ ಮಂತ್ರ, ಹಣದ ತೊಂದರೆ, ಜಮೀನು ತೊಂದರೆ, ಆರೋಗ್ಯ ತೊಂದರೆ, ಏನೇ ತೊಂದರೆ ಇದ್ರೂ ಈ ದೇವಾಲಯಕ್ಕೆ ಒಂದು ಪೂಜೆಯನ್ನ ಸಲ್ಲಿಸಿ ಪ್ರಾರ್ಥಿಸಿದ್ರೆ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ ಎಂದರು. ನಿಮ್ಮೆಲ್ಲರ ಕಷ್ಟಗಳ ಪರಿಹಾರಕ್ಕಾಗಿ ಪ್ರಸಿದ್ಧ ವೇದ ರತ್ನ ಶ್ರೀ ಗೌತಮ್ ಶರ್ಮಾ ಗುರೂಜಿಯನ್ನ ಭೇಟಿ ಮಾಡಿ. 9482696459, 9886648135.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಶ್ರೀರಾಮ್. ವಿಶೇಷವಾಗಿ ಈ ದಿನ ಮಾದನಾಯಕನಹಳ್ಳಿ ಯುನೋವಿಟಿ ಬಡಾವಣೆಯಲ್ಲಿ ಪಂಚಮುಖಿ ವೀರಾಂಜನೇಯ ಸ್ವಾಮಿಯ ಮೊದಲ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಈ ದಿನ ನಾವೆಲ್ಲ ಮಾಡ್ತಾ ಇದ್ದೀವಿ. ಪಂಚಮುಖಿ ಅಂದರೆ ಐದು ಮುಖಗಳ ಇರುವಂತಹ ಆಂಜನೇಯ ನಾವಿಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿರುವಂಥದ್ದು. ಹಾಗಾಗಿ ಒಂದು ವರ್ಷಗಳಿಂದ ಸತತವಾಗಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಕಡೆ ಭಕ್ತಾದಿಗಳ ಮಹಾಪೂರ ಇಲ್ಲಿ ಹರಿದು ಬರ್ತಾ ಇದೆ. ಹಾಗಾಗಿ ಈ ದಿನ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಈ ದಿನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಪ್ಪ.
ಸರ್, ಇವತ್ತು ಹೋಮ ಕೂಡ ಹಮ್ಮಿಕೊಂಡಿದ್ದೀರಿ, ಸಾಕಷ್ಟು ಜನಗಳು ಸೇರಿದ್ದಾರೆ. ಏನು ಪ್ರತಿಷ್ಠೆ?
ನನ್ನ ಮೊದಲನೇದಾಗಿ ಗಣಪತಿ ಪೂಜೆ, ಪುಣ್ಯಾಹವಾಚನ, ನವಗ್ರಹ ಶಾಂತಿ ಸಮೇತವಾಗಿ ಪವಮಾನ ಸೂಕ್ತ ಹೋಮ ಮತ್ತು ರಾಮತಾರಕ ಹೋಮವನ್ನು ಲೋಕ ಕಲ್ಯಾಣಕ್ಕೋಸ್ಕರ ಈ ದಿನ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯ ವತಿಯಿಂದ ಮಾಡಿದ್ದೀವಿ.
ದೇವಸ್ಥಾನ ಮಂಡಳಿಯ ಅಧ್ಯಕ್ಷರಾಗಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ಸುಮಾರು ಒಂದು ವರ್ಷ ಆಯಿತು. ಈ ಒಂದು ವರ್ಷದ ವಾರ್ಷಿಕೋತ್ಸವವನ್ನು ನಡೆಸ್ತಾ ಇದ್ದೀವಿ.
ಇದು ಒಂದು ವಿಸ್ಮಯ ಅಂತ ಹೇಳ್ಬೋದು. ಇದು ಮೊದಲು ದ್ರಾಕ್ಷಿ ತೋಟ ಆಯಿತು. ದ್ರಾಕ್ಷಿ ತೋಟದಲ್ಲಿ ಇದೊಂದು ಮೂಲೆಯಲ್ಲಿ ಒಂದು ಪಂಪ್ ಹೌಸ್ ಮಾಡಿದ್ವಿ. ನಾನೇ ಅದಕ್ಕೂ ಕೂಡ ಮ್ಯಾನೇಜರ್ ಆಗಿದ್ದೆ. ಈ ಪಂಪ್ ಹೌಸಿನ ಜಾಗನ ಈ ಲೇಔಟ್ ಮಾಡಿದವರು ಅದೇ ದೇವಸ್ಥಾನಕ್ಕೆ ಕುಬೇರನ ಮೂಲೆ, ದೇವ ಮೂಲೆ ಅಂತೇಳಿ ಬಿಟ್ಕೊಂಡ್ರು. ಆಮೇಲೆ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ನಾವು ದಿಢೀರಂತ ಲೇಔಟ್ನವರೆಲ್ಲ ಓಡಾಡಿದಾಗ ಒಂದು ವರ್ಷದೊಳಗೆ, ಇತಿಹಾಸದಲ್ಲಿ ನಾನು ಎಲ್ಲೂ ಕೇಳಿಲ್ಲ, ಒಂದೇ ಒಂದು ವರ್ಷದೊಳಗೆ ನಾವು ದೇವಸ್ಥಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು ದೇವರು. ಅದರಲ್ಲಿ ಇರ್ತಕ್ಕಂಥ ಜನ ಬರೀ ಒಂದು 30-40 ಮನೆ ಇತ್ತು ಅವಾಗ. ಸುತ್ತಮುತ್ತ ಸಂಪೂರ್ಣ ಜನಗಳು ನಮಗೆ ಬೆಂಬಲ ಕೊಟ್ಟು ಒಂದೇ ವರ್ಷದಲ್ಲಿ ದೇವಸ್ಥಾನ ಮಾಡೋಕ್ಕೆ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ. ಆದ್ದರಿಂದ ನಮಗೂ ಕೆಲವಾರು ವಿಸ್ಮಯ ಇದರೊಳಗೆ. ಪಂಚಮುಖಿ ದೇವಸ್ಥಾನ ಇಡೀ ಸುತ್ತಮುತ್ತ ದಾಸನಪುರ ಹೋಬಳಿಗೆ ಇಲ್ಲ, ಇದೇ ಫಸ್ಟು. ಇದರಲ್ಲಿ ಕೆಲವಾರು ವಿಸ್ಮಯಗಳು ಕಾಣ್ತಾ ಇದ್ದಾವೆ, ನೀವು ನೋಡ್ತಿರ್ಬೋದು. ನೆನ್ನೆ ಈ ಲೇಔಟಲ್ಲಿ ನಾನೇ ನೋಡಿರಲಿಲ್ಲ ಇಷ್ಟು ದಿವಸ ಆದರೂ. ನಾನೊಬ್ಬ ಅಧ್ಯಕ್ಷರಾಗಿ ದಿನನಿತ್ಯ ಇಲ್ಲಿ ಬರ್ತೀನಿ. ಆದರೂ ಒಂದು ಆಂಜನೇಯ ಒಳಗಡೆ ಬಂದು ದೇವಸ್ಥಾನದ ಒಳಗಡೆ ಹೋಗಿ ಬಾಳೆಹಣ್ಣು ಒಂದು ಚಿಪ್ ತಗೊಂಡೋದ್ರು ಅಂದರೆ ಅದು ಇವತ್ತಿಲ್ಲ, ಮೊನ್ನೆ ಇಲ್ಲ, ಯಾವತ್ತೂ ಇಲ್ಲ, ಅವತ್ತೊಂದು ದಿವಸ ಬಂದು ಹೋದ್ರು ಅಂದರೆ ಅದೊಂದು ವಿಸ್ಮಯನೇ. ಕೆಲವರು ಏನು ಇಲ್ಲಿ ಬೇಡ್ಕೊತಾರೆ ಅದು ಆಗಿದೆ ಸಂತೋಷ ಅಂತ ಹೇಳ್ಬಿಟ್ಟು ಬಂದು ದಿನನಿತ್ಯ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ. ಇಷ್ಟು ಮಾತ್ರ ನಾನು ಹೇಳ್ಬೋದು. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವಾಗಿ ಏನಪ್ಪ ಅಂದರೆ ಹೂವ ಪ್ರಸಾದ ಆಗ್ತಾ ಇದೆ. ಪಂಚಮುಖಿ ಆಂಜನೇಯ ಅಂದರೆ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಸುತ್ತಮುತ್ತ ಈ ಹೋಬಳಿಯಲ್ಲಿ ಎಲ್ಲೂ ಇಲ್ಲ ಅಂತ ಬರ್ತಾ ಇರೋವಂಥದ್ದು. 5 ಮುಖಗಳ ಆಂಜನೇಯ ಗೊತ್ತಾ ನಿಮಗೆ? ಅದ್ರ ಬಗ್ಗೆ ನೋಡಿದ್ದೀರಾ ಸುತ್ತಮುತ್ತ ಎಲ್ಲರೂ? ಇಲ್ಲ ಅಲ್ವಾ? ಮೊದಲನೇದಾಗಿ ಹಯಗ್ರೀವ ಸ್ವಾಮಿ ಇರುವಂಥದ್ದು, ವಾರಾಹಿ ಸ್ವಾಮಿ ಇರುವಂಥದ್ದು, ಲಕ್ಷ್ಮೀ ನರಸಿಂಹ ಸ್ವಾಮಿ ಇರುವಂಥದ್ದು, ಗರುಡ ಇರುವಂಥದ್ದು, ವರಾಹ ಇರುವಂಥದ್ದು, ಆಂಜನೇಯ ಇರುವಂಥದ್ದು. 5 ಮುಖಗಳ ವಿಸ್ಮಯ ನಮ್ಮ ಈ ಒಂದು ದೇವಾಲಯದಲ್ಲಿ ನಡೀತಾ ಇರುವಂಥದ್ದು. ಅಂದರೆ ವಿದ್ಯೆಗೆ ಯಾವುದೇ ಥರ ಅಂತ ತೊಂದರೆಗಳಿದ್ದರೂ ಕೂಡ ಈ ಸ್ಥಳದಲ್ಲಿ ಅದನ್ನು ಹರಕೆಯನ್ನು ಹೊತ್ಕೊಂಡ್ರೆ ವಿದ್ಯಾರ್ಜನೆ ಮಕ್ಕಳಿಗೆ ಆಗುವಂಥದ್ದು. ದುಷ್ಟಶಕ್ತಿಗಳ ಕಾಟಗಳಿದ್ದರೆ ಲಕ್ಷ್ಮೀ ನರಸಿಂಹ ಅಂದರೆ ಎಲ್ಲ ಮಾಟ ಮಂತ್ರ ಪ್ರಯೋಗಗಳನ್ನು ನಿವಾರಣೆ ಮಾಡ್ತಕ್ಕಂತಹ ಲಕ್ಷ್ಮೀ ನರಸಿಂಹ. ಗರುಡ ಇರುವಂಥದ್ದು ಅಂದರೆ ಸರ್ಪದೋಷಗಳೇನಾದ್ರು ಇದ್ದರೆ ಆ ಸರ್ಪದೋಷಗಳನ್ನು ಕೂಡ ಈ ಸ್ಥಳದಲ್ಲಿ ನಿವಾರಣೆ ಆಗುವಂಥದ್ದು. ಮತ್ತು ಭೂ ಸಂಬಂಧಿತವಾಗಿ ಏನಾದ್ರು ವಾರಾಹಿ ಇರೋದ್ರಿಂದ ಭೂ ಸಂಬಂಧಿತವಾಗಿ ಸಮಸ್ಯೆಗಳಿದ್ದರೂ ಕೂಡ ಅದು ಈ ಸ್ಥಳದಲ್ಲೇ ಒಂದೇ ಜಾಗದಲ್ಲಿ 5 ಪರಿಹಾರಗಳನ್ನು ಕೊಡ್ತಕ್ಕಂತಹ ಈ ಸುತ್ತಮುತ್ತಲಿರುವಂತಹ ಏಕೈಕವಾದಂತಹ ದೇವಾಲಯ ಅಂದರೆ ನಮ್ಮ ಪಂಚಮುಖಿ ವೀರಾಂಜನೇಯ ಸ್ವಾಮಿಯ ದೇವಾಲಯ. ಮತ್ತು ಮುನೇಶ್ವರ ಸ್ವಾಮಿನೂ ಇದೆ. ಇಲ್ಲಿ ಸರ್ಪ ಸಂಚಾರ ಕೂಡ ನಡೀತಾ ಇದೆ. ಯಾವುದೇ ಥರ ಅಂತ ಅಂಟುಮುಟ್ಟುಗಳು ಇಲ್ಲಿ ಆಗೋ ಹಾಗಿರೋದಿಲ್ಲ. ಆ ಸ್ವಾಮಿಯ ಆಶೀರ್ವಾದನೂ ಎಲ್ಲರೂ ಸುಮಾರು ಜನ ಇಲ್ಲಿ ಬೆಳಗ್ಗೆ ಪೂಜೆಗೆ ಬಂದಾಗ ಸ್ವಾಮಿಯ ನೇರವಾಗಿ ಬಂದು ನೋಡಿದ್ದಾರೆ, ಅದನ್ನೆಲ್ಲ ನೋಡ್ತಾ ಇರುವಂಥದ್ದಪ್ಪ. ಖಂಡಿತ ಇದೆ. ತುಂಬ ಜನ ಬರ್ತಾ ಇದ್ದಾರೆ. ಮದುವೆ ಆಗದಲ್ಲೇ ಇರುವಂತಹ ಎಷ್ಟೋ ವಧುವರರು ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಇಲ್ಲಿ ಕಂಕಣ ಭಾಗ್ಯಗಳು ಕೂಡ ಬರ್ತಾ ಇದೆ. ಇಲ್ಲಿ ಪ್ರತಿ ತಿಂಗಳಿಗೆ ಒಂದು ಸಲ ಶನಿ ಶಾಂತಿಗಳನ್ನು ನಾವು ಹಮ್ಮಿಕೊಂಡು ಮಾಡ್ತಾ ಇದ್ದೀವಪ್ಪ. ಅಂದರೆ ಸಾಡೆ ಸಾತಿ ಆಗಿರ್ಬೋದು, ಪಂಚಮ ಶನಿ, ಅರ್ಧಾಷ್ಟಕ ಶನಿ, ಅಷ್ಟಮ ಶನಿ, ಈ ಎಲ್ಲ ಶನಿ ದೋಷಗಳಿರೋದ್ರಿಂದ ಪ್ರತಿ ತಿಂಗಳಿಗೆ ಒಮ್ಮೆ ಎಲ್ಲ ಭಕ್ತಾದಿಗಳೇ ಅವರ ಸ್ವಯಂ ಪ್ರೇರಿತವಾಗಿ ಬಂದು ಇಲ್ಲಿ ಶನಿ ಶಾಂತಿಗಳನ್ನು ಮಾಡಿಸ್ಕೊಂಡು ಫಲಗಳನ್ನು ಅನುಭವಿಸ್ತಾ ಇದ್ದಾರೆ.
ವೇದರತ್ನ ಶ್ರೀ ಗೌತಮ್ ಶರ್ಮಾ ಅಂತ ದೇವಾಲಯ ಪ್ರತಿಷ್ಠಾಪನೆ ಸಮಯದಿಂದ ಕೂಡ ನಾನೇ ಈ ಸ್ಥಳದಲ್ಲಿ ಆ ಪೂಜಾ ಕೈಂಕರ್ಯಗಳನ್ನು ಶ್ರದ್ಧಾಭಕ್ತಿಗಳಿಂದ ಮಾಡ್ಕೊಂಬರ್ತಾ ಇದ್ದೀವಪ್ಪ.
ನಮಸ್ಕಾರ ಸರ್, ನನ್ನ ಹೆಸರು ಸುಜಾತ ಅಂತ. ನಾವು ಈ ಟ್ರಸ್ಟಿನಲ್ಲಿದ್ದೀವಿ ಸರ್. ತುಂಬ ಚೆನ್ನಾಗಿ ಇಲ್ಲಿ ದೇವಸ್ಥಾನದಲ್ಲಿ ಭಾಳ ಚೆನ್ನಾಗಿ ಪೂಜೆ ನಡೆಯುತ್ತೆ. ಮತ್ತು ಇಲ್ಲಿ ಎಲ್ಲ ಒಂದು ಏನು ನಾವು ಬೇಡ್ಕೊತೀವಿ ಸ್ವಾಮಿ ಹತ್ರ ಅದೆಲ್ಲ ಆಗುತ್ತೆ. ಉದಾಹರಣೆಗೆ ನಾನೇನು ಅಂದ್ಕೊಂಡಿದ್ದೆ ಅದು ಆಯಿತು. ನನಗೆ ಒಂದು ಗಾಯ ಆಗಿತ್ತು, ಅದು ಮಾಡಿಕೊಂಡು ಬೇಡ, ಅವರು ನನಗೆ ಪೂರ್ತಿ ಬೆರಳು ತೆಗಿಬೇಕು ಅಂದರು. ಆದರೂ ಹೋಗಿ ನಾನು ಕೇಳಿಕೊಂಡೆ, ಅದನ್ನೇನಾದರೂ ಕರೆಕ್ಟ್ ಆಯಿತು ಅಂದರೆ ನಾನು ಇಲ್ಲಿ ಬರ್ತೀನಿ, ನನಗೆ ಅಭಿಷೇಕ ಪೂಜೆ ಮಾಡಿಸ್ತೀನಿ ಅಷ್ಟೇ ಕೇಳ್ಕೊಂಡಿದ್ದು. ನಿಜವಾಗೂ ಹೋಗಲಿಲ್ಲ ಸರ್, ನಾವು ಕಾಲು ತೆಗೆದು ಬೆರಳು ತೆಗಿಸ್ಲಿಲ್ಲ, ಏನಿಲ್ಲ, ಚೆನ್ನಾಗಿ ವಾಸಿ ಆಯಿತು. ಅದೇ ಥರ ತುಂಬ ಜನಕ್ಕೆ ವಾಸಿ ಆಗ್ತಾ ಇದೆ. ತುಂಬ ಒಂದು ಪವರ್ ಇದೆ ನಮ್ಮ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಒಳ್ಳೆ ಸಮಯದಲ್ಲಿ ಚೆನ್ನಾಗಿ ಆಗಿದೆ. ಎಲ್ಲ ಭಕ್ತರು ತುಂಬ ಸಹಕರಿಸ್ತಾರೆ. ನಮ್ಮ ಟ್ರಸ್ಟಿಯವರು ಎಲ್ಲರೂ ಅಷ್ಟೇ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ. ದೇವ್ ಮೂಲೆಯಲ್ಲಿ ಇದೆ, ಎಲ್ರಿಗೂ ಸಹ ಒಳ್ಳೇದಾಗುತ್ತೆ. ಎಲ್ಲರೂ ಬನ್ನಿ, ದಯವಿಟ್ಟು ಎಲ್ಲರೂ ನಮ್ಮ ದೇವಸ್ಥಾನಕ್ಕೆ ಬನ್ನಿ, ತುಂಬ ಒಳ್ಳೇದಾಗುತ್ತೆ. ಬನ್ನಿ ಎಲ್ರೂ. ನಮಸ್ಕಾರ ಸರ್.
ನೀವು ಎಷ್ಟು ಬಾರಿ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀರಾ?
ಸರ್, ನಾವು ಪ್ರತಿದಿನ ಬರ್ತೀವಿ ಸರ್, ನಾವು ಇಲ್ಲೇ ಇದ್ದೀವಿ, ನಾವು ಟ್ರಸ್ಟಿನಲ್ಲಿ ಒಬ್ಬರಾಗಿದ್ದೀವಿ. ನಾವು ಇಲ್ಲೆಲ್ಲ ದಿನ ಬರ್ತಾನೆ ಇರ್ತೀವಿ. ಒಂದು ಪೂಜೆಗಾಗ್ಬೋದು, ಕ್ಲೀನಿಂಗಿಗಾಗ್ಬೋದು, ಬಂದು ದೇವ್ರ ನಾಮ ಹಾಡೋದು ಅದೆಲ್ಲ ಮಾಡ್ತೀವಿ ಸರ್ ನಾವಿಲ್ಲಿ.
ಸರ್, ಈ ಏರಿಯಾದಲ್ಲಿ ನಮಗೊಬ್ಬರು ಫ್ರೆಂಡ್ ಇದ್ದರು. ನಾವು ಈ ಏರಿಯಾದವರಲ್ಲ, ರಾಜಾಜಿನಗರ, ಮಂಜುನಾಥ್ ನಗರ, ವೆಸ್ಟ್ ಆಫ್ ಕಾರ್ನರ್ನವರು. ಈ ಫ್ರೆಂಡ್ ಏನು ಮಾಡಿದ್ರು, ಒಂದಿನ ಬಂದು ದೇವಸ್ಥಾನಕ್ಕೆ, ಸರ್ ನಿಮ್ಮ ಕೈಲಿ ಏನಾಗುತ್ತೆ ಆ ಸಹಾಯ ಮಾಡಿ ಅಂದರು. ಆ ಪರಮಾತ್ಮನ ದಯೆ ಏನಿತ್ತೋ ನನ್ನ ಮನಸ್ಸಿನಲ್ಲಿ, ನೋಡಪ್ಪ ನಾನು ಒಂದು ವಿಗ್ರಹನೇ ಮಾಡಿಸ್ಕೊಡ್ಬೇಕು ಅಂತ ನನ್ನ ಮನಸ್ಸಿನಲ್ಲಿದೆ, ಆಗುತ್ತಾ ಒಪ್ಕೊತೀರಾ ಅಂತ ಕೇಳಿದೆ. ಅವಾಗೇನು ಮಾಡಿರು, ಅವರ ಮುಖ್ಯಸ್ಥರನ್ನೆಲ್ಲ ಕೇಳಿ, ಆಯಿತು ಸ್ವಾಮಿ ನೀವು ವಿಗ್ರಹನೇ ಮಾಡಿಸ್ಕೊಡಿ ಅಂತ ಕೇಳಿರು. ಅದೇ ರೀತಿ ನಾನು ಆ ಪರಮಾತ್ಮನ ಅನುಗ್ರಹ ಅಷ್ಟೇ, ನಂದೇನಿಲ್ಲ ಇಲ್ಲಿ. ಪರಮಾತ್ಮ ನನಗೆ ಬೆಟ್ಟದಷ್ಟು ಕೊಟ್ಟಿರ್ಬೋದು, ನಾನು ಅವನಿಗೆ ಕೊಟ್ಟಿರೋದು ಕೇವಲ ಉಗುರಿನಷ್ಟು ಅಷ್ಟೇ. ಅದನ್ನು ಕೊಟ್ಟು ಆ ಸ್ವಾಮಿಯ ವಿಗ್ರಹವನ್ನು ಇಲ್ಲಿ ನಾನು ಮಾಡಿಸ್ಕೊಟ್ಟೆ. ಅದರಂತೆ ಈ ಸುತ್ತಮುತ್ತಲಿನ ಜನ ಎಲ್ಲ ಸೇರಿಕೊಂಡು ಇಲ್ಲಿ ಒಳ್ಳೆ ದೇವಸ್ಥಾನವನ್ನು ಮಾಡಿ ಆ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ 48 ದಿನದೊಳಗಡೆ ಮತ್ತೆ ಒಂದು ಮೆರವಣಿಗೆ, ಇದು ಉತ್ಸವ ಮೂರ್ತಿ, ಅದೇನೋ 48 ದಿನದೊಳಗಡೆ ಉತ್ಸವ ಮೂರ್ತಿಯನ್ನು ನಾವು ಮಾಡಿಸ್ಲೇಬೇಕು. 48ನೇ ದಿನ ಇದನ್ನು ನಾವು ಊರಲ್ಲಿ ಈ ಏರಿಯಾದಲ್ಲಿ ಮೆರವಣಿಗೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಆ ಸ್ವಾಮಿ ಅನುಗ್ರಹ 48ನೇ ದಿನಕ್ಕೆ ಆ ಸ್ವಾಮಿನ ತಂದು ಊರಲ್ಲೆಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಊರಲ್ಲೆಲ್ಲ ಮೆರವಣಿಗೆ ಮಾಡೋಕ್ಕೆ ಆ ಸ್ವಾಮಿನೇ ಅನುಗ್ರಹ ಮಾಡಿದ್ದಾನೆ. ನನ್ನ ಮನೆ ದೇವರು ಕೂಡ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ, ಅವನ ಅನುಗ್ರಹನೂ ನನಗೆ ತುಂಬ ಚೆನ್ನಾಗಿದೆ. ಅದೇ ರೀತಿ ಹಾಗಲವಾಡಿ ಕರಿಯಮ್ಮ, ಆ ತಾಯಿಯ ಅನುಗ್ರಹವೂ ನನಗೆ ತುಂಬ ಚೆನ್ನಾಗಿದೆ. ಅವರ ಅನುಗ್ರಹದಿಂದ ಒಬ್ಬ ಬಡವ ಭಿಕ್ಷುಕ ಆಗಿದ್ದನ್ನು ಇವತ್ತು ಒಂದು ಒಳ್ಳೆಯ ಸ್ಥಾನದಲ್ಲಿ ನಿಂತ್ಕೊಳಕ್ಕೆ ಅವರೇ ಕಾರಣ. ಅದಕ್ಕೆ ಆ ದೈವಾನುಗ್ರಹವೇ ಕಾರಣ ಅಂತ ನಾನು ಹೇಳ್ತೀನಿ ಸ್ವಾಮಿ.
ಇದೆಲ್ಲ ನಂದಲ್ಲ ಸ್ವಾಮಿ, ಎಲ್ಲ ಅವನು ಪ್ರೇರಣೆ, ಅವನೇ ಶಕ್ತಿ ಕೊಟ್ಟು ಅವನೇ ಮಾಡಿ ಅವನು ಮಾಡಿರೋದ್ರಿಂದಲೇ ನಾನಿವತ್ತು ಆ ವಿಗ್ರಹವನ್ನು ಉತ್ಸವ ಮೂರ್ತಿಯನ್ನು ಮಾಡಿಸ್ಕೊಡೋಕೆ ಸಹ ಆಯ್ತೇ ಹೊರತು ನಂದೇನೂ ಇಲ್ಲ ಇದರಲ್ಲಿ. ನಂದು ಪ್ರಯತ್ನ ಅಷ್ಟೇ, ಫಲಾಫಲ ಎಲ್ಲ ಅವನೇ ನನಗೆ ಕರುಣೆ ಮಾಡಿದ್ದು.
ಸರ್, ತಮ್ಮ ಹೆಸರು?
ಕಾಶಿರಾವ್ ಅಂತ.
ನಾನು ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಭಕ್ತಿ ಇದೆ ಅಂದರೆ, ನಾನು ಹೇಳ್ಬೇಕಂದ್ರೆ ದೇವರೇ ನನಗೆ ಇಷ್ಟೊಂದು ಶಕ್ತಿ ಕೊಟ್ಟಿರೋದು ಮಾಡಬೇಕಂತ.
ದೇವರ ಹತ್ರ ಏನನ್ನು ಕೇಳ್ಕೊಳ್ಳೋಕೆ ಬರ್ತೀಯ ನೀನು ಪ್ರತಿದಿನ?
ನಾನು ಅಂದರೆ ನಾನು ದೊಡ್ಡವನಾಗಿ ಒಂದು ಒಳ್ಳೆ ಕೆಲಸ ಸಿಕ್ಕಿ ಸಂಸಾರ ಮಾಡಬೇಕಂತ ದೊಡ್ಡವನಾಗಿ.
ಬರುವಂತ ಭಕ್ತಾದಿಗಳಿಗೆ ಏನು ಹೇಳ್ತೀಯ ನೀನು?
ಹಾಂ,
ನೀನು ಚಿಕ್ಕವನಾಗಿದ್ದು ಬರುವಂತ ಭಕ್ತಾದಿಗಳಿಗೆ ಏನು ಹೇಳ್ತೀಯ?
ಎಲ್ಲರೂ ಬಂದು ಪ್ರಸಾದಗಳನ್ನು ಸ್ವೀಕರಿಸಿ ಮತ್ತು ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ.
ಸರಿ.